ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು,
ಚನ್ನಬಸು ಚನ್ನಬಸು ಸಜ್ಜನ್.
ಚನ್ನಬಸವ.
ಸಣ್ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ, ಅದಕ್ಕೆ ಅದು ಹೋಗೋದಿಲ್ಲ. ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ. ನಾವು ಬೆ ಬೆಳೆ ಪರಿಹಾರ ಕೊಡ್ತೀವಿ. ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ, ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್
ಪ್ರಾಥಮಿಕ ವರದಿನೂ ಆಗಿಲ್ಲ.
ಅಂದ್ರೆ ವಿಮೆಯಿಂದ
ಆಗುತ್ತೆ.
ಸರ್, ಹಿಂಗಾರು ಬಿತ್ತನೆಗೆ
ಬಟ್
ಹೊರಗಿರುವಂತವ್ರಿಗೂ ಇದಾಗುತ್ತೆ.
ಬೀಜ ಸರ್ ಸರ್ ಹಿಂಗಾರು.
ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.